ಅಕ್ಕ ಅಕ್ಕ ಯಾಕೆ? ಅಲ್ಲ ವಯಸ್ಸು ಹುಡುಗಿ ಹಂಗೆ ಅದ್ರ ತೆಗಿಂದ ಒದ್ಲಾಡ್ತಾನೆ ಇದೆಯಾ? ಹೋಗ್ರು ಅಷ್ಟೊತ್ತು ಮಲ್ಕ ಹೋಗು. ಹ್ಞೂ ಏನು ವಯಸ್ಸು ಹುಡುಗಿ ಅನ್ಕೊಂಬಿಟ್ಟಿದ್ಯೇನೋ? ಬೆನ್ಗಿ ನೋವು ಬಂದತ್, ಹೋಗಿ ಮಲ್ಕೋಗ್ರು ಅಷ್ಟೊತ್ತು. ಆ ಸಾವಿತ್ರಿ ಅವ್ರ ರೂಮಾಗ. ಅಯ್ಯ ಮಗುಗೆ ಇದ್ರೆ ಅವಳು ಕಾಲು ಕುಡ್ಸಕ್ ಕೊಡ್ಬೇಕು ಬಾಣಂತಿ ಪಾಪ. ನಾನು ಮಲ್ಕೊಂಡ್ರೆ ಆತಿದ್ದೀನಿ, ನೀನು ಅದೊಂದು ಇದೊಂದು ಕೆಲಸ ಮಾಡ್ತಾ ಇದ್ದೀಯಾ, ಅವಳು ನೋಡ್ಕೊಂಬೇಡ? ಎತ್ಕೊಂಡು ಕುಡಿಸ್ತಾಳೆ ನೀನು ಹೋಗಕ್ಕ. ಹೇಳಿದ್ರೆ ಅರ್ಥ ಮಾಡ್ಕೊಬೇಕಮ್ಮ. ಒಳ್ಳೆ ವಯಸ್ಸು ಹುಡುಗಿ ಆಟಂಗೆ ಆಡ್ತಾ ಇದೆಯಾ ಅರ್ಧರಾತ್ರಿಗಿಂದ. ಅಲ್ಲ ಈ ದೊಡ್ಡವನು ಯಾವ ಕಾಲದಾಗ ಹೋದನು? ಹಾಂ, ಹನ್ನೆರಡುವರೆ ಆಯ್ತು, ಇನ್ನೂ ಬಂದಿಲ್ಲ. ಅದೇನೋ ಇದಾರು ಯಾವಾಗ ನೋಡಿರೋದು ಗ್ಯಾಪ್ಕನೆ. ಬರ ಅಮ್ಮಯ್ಯ, ಎಲ್ಲ ನಿಮ್ಮತ್ತೆ ಬತ್ತಾಳ್ ದೊಡಮ್ಮ. ನೀವೆಲ್ಲ ಚೆನ್ನಾಗಿದ್ದೀರಾ? ರಂಗನಾಯಕಿ ಅಲ್ಲೇ ನೀನು? ಹ್ಞೂ ದೊಡಮ್ಮ. ಅಲ್ಲೇ ಅದು ಯಾವ ಕಾಲದಾಗ ಬಂದ ನಮ್ಮ ದೊಡ್ಡವನು, ಅದೇನು ಮಾಡ್ತಾ ಇದ್ರಿ? ಅಣ್ಣ ಅಷ್ಟೊತ್ತಿಗೆ ಬಂದಲ್ಲ ನಮ್ಮತ್ತೆ ಇರಪ್ಪ, ಇರ್ಲಿ ಆಗೋದೇನ ಆಗದೆ, ಅಷ್ಟು ಊಟ ತಿನ್ಕೊಂಡು ನಾವು ಎಲ್ಲ ಬರ್ತೀರ ಹಂಗೆ ಹೋಗೋಣ ಅಂದ್ಬಿಟ್ಟು ಬಂಡಿ ಕಟ್ಕೊಂಡು ಬರಪಟ್ಟಿಗೆ ಇಷ್ಟೊತ್ತಾಗೋಯ್ತು. ಬಂಡಿ ಕಟ್ಕೊಂಡ್ ಬಂದ್ರೇನಾ? ಹ್ಞೂ, ಸರೋಜತ್ಗೆ ಕರ್ಕೊಂಡು ಹೋಗ್ಬೇಕಲ್ಲ, ಅದಕ್ಕೆ ಬಂಡಿ ಕಟ್ಕೊಂಡ್ ಬಂದ್ರಿ. ಹ್ಞೂ, ಕರ್ಕೊಂಡು ಹೋಗ್ರಮ್ಮ, ಕರ್ಕೊಂಡೋಗ್ರಿ. ನಮ್ಮನೆಗೆ ಯಾರು ಮಾಡೋರಿಲ್ಲಮ್ಮ, ನನ್ನ ಕೈಲೂ ಆಗಲ್ಲ. ಏನ ಇವಳು ಊರಿಗೆ ಬಂದ್ರೆ ತೋಟದಾಗ ಯಾರು ಕೆಲಸ ಮಾಡೋರು? ಅವಳು ಸಾವಿತ್ರಿನೂ ಓದಳೆ ತೋಟ ಕೆಲ್ಸಕ್ಕ. ಇನ್ ಮನೆಗೆ ನಾನು ಆ ಮಗುನ ಕಣ್ ಮಾಡ್ಬೇಡ, ನಮ್ಮ ಅಕ್ಕನ ವಯಸ್ಸಾಗದೆ, ಅವಳ ಕೈಗೆ ಏನೂ ಆಗಲ್ಲ, ಕರ್ಕೊಂಡೋಗ್ರಮ್ಮ, ಕರ್ಕೊಂಡೋಗ್ರಿ. ಹೆಂಗು ಇಬ್ರು ಇದ್ರಲ್ಲ ಸುಧಾರಿಸ್ಬೋದು, ಕರ್ಕೊಂಡೋಗ್ರಿ. ಎಲ್ಲ ನಿಮ್ಮ ಅತ್ತೆ ಬರ್ತಾವ್ರ, ನಮ್ಮ ಅತ್ತೆ ನಮ್ಮ ಯಜಮಾನ್ರು ಅಣ್ಣೋ ಎಲ್ಲ ಬರ್ತಾವ್ರಿ. ಅಲ್ಲ ಯಾ ಕಾಲದಾಗ ಬಂದವನೇ ದೊಡ್ಡವನು, ಏನ್ ಗಪ್ಪನ್ ಬರ್ಬೇಕನ್ನೋ ತಿಳಿಯಲ್ಲ ನಿನಗೆ ಚನ್ನಿ? ಅಯ್ಯೋ ಹಿಂಗೆ ಊಟ ತಿನ್ಕೊಂಡು ಬರಕಟ್ಟಿ ಇಷ್ಟೊತ್ತಾಗೋಯ್ತದ್ಕೆ. ಹೆಂಗಾರು ಮಗು ಬಣಂತೆ. ಹ್ಞೂ ಚೆನ್ನಾಗವ್ರಮ್ಮ, ಚೆನ್ನಾಗವ್ರೆ. ಮಂಗಳವಾರ ಹುಟ್ಟವಳೆ, ಚೆನ್ನಾಗಿದ್ದಿರ್ತಾರ, ಚೆನ್ನಾಗವ್ರೆ ಚೆನ್ನಾಗವ್ರೆ. ಎಲ್ಲ ಶಂತ್ಗ ದೊಡ್ಡವನು ತೋಟದ ಹತ್ರ ಏನೋ ಕೆಲಸ ಅದಂತ ಹೋದ್ನ ತೈ. ಹ್ಞೂ ಹೋಗಿ ನೋಡೋಗ್ರಮ್ಮ, ಇನ್ನು ಕರ್ಕೊಂಡು ಹೋಗ್ಬೇಕಲ್ಲ, ಮಳೆ ಮರ ಬಂದಾತು. ಹ್ಞೂ ಅತ್ತಿಗೆ ಮಳೆ ಮರ ಬಂದಾತು ಆತ ಬರೀ ನಾವು ಬಿಸಿಲಿದ್ದಂಗೆ ಕರ್ಕೊಂಡು ಹೊರಟ್ಬಿಡ್ತೀರಾ? ಹ್ಞೂ ಕರ್ಕೊಂಡೋಗ್ರಿ ಕರ್ಕೊಂಡೋಗ್ರಿ. ಲೇ ಅದ್ಯಾಕೆ ಹಂಗೆ ಮಾತಾಡ್ತಾ ಇದೀಯಾ? ಹಾಂ ನಿಮ್ಮ ಯಜಮಾನ್ ಹೇಳಿಲ್ಲ ಬೇಡ ಕಳ್ಸೋದು, ಇಲ್ಲೇ ಇರಲಿ ಅಂತ. ಕೌ ಇಲ್ಲಿ ಮಾಡೋರು ಯಾರು ಕಲ್ದ್ರಕ್ಕ, ನನ್ನ ಕೈಲಿ ಆಗಲ್ಲ. ಒಂದು ಐದು ತಿಂಗಳು ಆರು ತಿಂಗಳು ಸುಧಾರ್ಸ್ ಕಳ್ಸ್ಕೊಳ್ಳಿ. ಇವಾಗ ಸಾವಿತ್ರಿ ಇರಿಲ್ಲ? ಹಾಂ ಇರಿಲ್ಲ, ನನ್ನ ಕೈಲಿ ಆಗಾಗಲ್ಲಕ್ಕ, ಎಲ್ಲ ಒದ್ಲಾಡ್ಕ. ಏನ ತೋಟದಾಗ ನಾ ಬೆಳಕಿದ್ರೆ ಒಂದು ಸಾವಿತ್ರಿ ತೋಟ ಕೂತಾಳೆ, ಆ ಮಗುನ ಕಂಡು ನಾನೇನು ಮಾಡಲಿ? ನನ್ನ ಕೈಲಿ ಆಗಲ್ಲಮ್ಮ, ಕರ್ಕೊಂಡೋಗ್ಲಿ ಕದಿರಿ ನೀನು. ಅವಳು ಚೆನ್ನಾಗಿ ಇರ್ತಾಳಲ್ಲ, ಮಾಡ್ತಾಳೆ ಸುಮ್ಮನಿರೇ, ಒಂದು ಮೂರು ತಿಂಗಳು ಇರಲಿ ಅವಳು ಇಲ್ಲೇ. ಯಾವುದು ಬೇಡ, ಕರ್ಕೊಂಡೋಗ್ಲಿ ಸುಮ್ಮನಿರಿ. ಓ ಎಲ್ಲರಿಗೂ ನಮಸ್ಕಾರನಪ್ಪ. ಸಬ್ಸ್ಕ್ರೈಬರೆಲ್ಲ ವಾಪಸ್ ಬರ್ತಾ ಇದ್ದೀರಾ, ಏನಾಯಿತು ಅಂತ ತಿಳಿತಾ ಇಲ್ಲ. ಕಾಮೆಂಟ್ಗೂ ರಿಪ್ಲೈ ಮಾಡೋಕ್ಕಾಗ್ತಾ ಇಲ್ಲ ನಂಗೆ. ಇವಾಗ ಒಂದು ವೀಡಿಯೋ ಮಾಡಿ ಹಾಕಿದ್ಮೇಲೆ ಇನ್ನೊಂದು ವೀಡಿಯೋ ಮಾಡಬೇಕು. ನಾನು ಮಗು ಇರೋದು ಒಬ್ಳು, ಮನೆ ಕೆಲ್ಸಕ್ಕೆ ಮಾಡ್ಕೊಂಡು ವೀಡಿಯೋ ಮಾಡೋ ಟೈಮೇ ಆಗೋತೈತೆ. ತಿರ್ಗಾ ಕೆಲಸಗಳು ಅದು ಇದು ಇದ್ದೇ ಇರ್ತದೆ. ಸುಧಾರಿಸ್ಕೊಳೋದು ಸ್ವಲ್ಪ ಹೊತ್ತು, ಆಮೇಲೆ ವೀಡಿಯೋ ಮಾಡೋದು, ಹಿಂಗೆ ಸುಧಾರಿಸ್ಕೊಂಡು ಒಂದು ಕೆಲಸ ಒಂದು ಕೆಲಸ ಮಾಡ್ಕೊಳೋದು. ಅದಕ್ಕೋಸ್ಕರ ಕಾಮೆಂಟ್ಗೆ ರಿಪ್ಲೈ ಕೊಡೋಕ್ಕಾಗ್ತಾ ಇಲ್ಲ, ದಯವಿಟ್ಟು ಕ್ಷಮಿಸ್ಬಿಟ್ರಿ. ಯಾಕೆ ಸಬ್ಸ್ಕ್ರೈಬರ್ ಎಲ್ಲ ವಾಪಸ್ ಹೋಗ್ತಾ ಇದ್ದೀರಿ ಅಂತ ನಂಗೆ ತಿಳಿತಾ ಇಲ್ಲ. ಏನೋ ನಮ್ಮ ವೀಡಿಯೋ ಏನು ಚೆನ್ನಾಗಿಲ್ಲೇನೋ, ಅದಕ್ಕೆ ವಾಪಸ್ ಹೋಗ್ತಾ ಇದ್ದೀರೇನೋ. ಹ್ಞೂ ಹೋಗ್ಲಿ ಬಿಟ್ಟು ಏನು ಮಾಡೋಕ್ಕಾಗ್ತದೆ. ಸರೋಜಿ ಸರೋಜಿ, ಓಹೋ ಮಗದ ಕಳೆ ನೋಡಪ್ಪ, ಏನು ಕಳೆಗೆ ಹುಟ್ಟದೆ ನನ್ನ ಮಗುವ? ಹಾಂ ಹ್ಞೂ ಚೆನ್ನಾಗವಳೆ ಮಗು, ಚೆನ್ನಾಗವಳೆ, ಲಕ್ಷಣವಾಗವಳೆ. ಅತ್ತೆ ಕೂದಲು ನೋಡತ್ತೆ ಇವಾಗ ಹೆಂಗವೆ ತಲೆ ತುಂಬ. ಹ್ಞೂ ಹೆಂಗವಳು ನೋಡ. ಲೇ ಸರೋಜೆ ಸರೋಜೆ, ಗುಂಡತ್ತದ ಒಂದು ಕಾಟ, ಸರೋಜಿ ಸರೋಜಿ ಅಂತ ಬುಡ್ಕೊಂತ ಆಗ್ತಾಳೆ. ಏಯ್ ನಾನೇ? ಓ ಅಮ್ಮ ಇವಾಗ ಓದ್ಬಿಡ್ತೇನೆ ನಿಮ್ಗ? ತಡಿ ಒಂದು ಕೂತ್ಕೊಂತೀನಿ. ಬೇಡ ಬೇಡ ಮಲ್ಕ.
ಅದ್ಯಾಕೆ ಯಾಕೆ ಹೇಳ್ತಾ ಇರೋದ? ಹಾ ಗಂಡು ಮಗು ಆಗ್ತದಂತ ಬರ್ಬೆ ಅಮ್ಮಿಕೊಂಡಿದ್ನಿ, ಹೆಣ್ಮಗು ಆಗೋಯ್ತು. ಅಂಬು ಜೊತೆ ನನ್ನ ಮಗುನ ಮುಟ್ಟ ಇಲ್ಲ ಮಾವು, ಇರೋವಕ್ಕೆ ಬರಲ್ಲ. ನಮ್ಮ ಅವನೇನೋ ಬಂದು ಮಾತಾಡ್ಸ್ಕೊಂಡು ಧೈರ್ಯ ಹೇಳ್ಬಿಟ್ಟು ಹೋದ್ನು. ಅಂಬು ಜೊತೆ ಮಕನೇ ಒಂಥರ ಇಕ್ಕೊಂಡವಳೆ. ಅಯ್ಯೋ ಅದೆಲ್ಲ ದೇವ್ರಿಚ್ಛೆ, ನಾವೇನ್ ಮಾಡಕತ್ತದಮ್ಮ? ಹಾ, ಹೆಣ್ಣು ಮಗುವೇ ಆಗ್ಬೇಕು ಗಂಡು ಮಗುವೇ ಆಗ್ಬೇಕು ಅಂತಂದ್ರೆ ನಮ್ದೇ ಒಂದು ಸೂಪ್ ಆದ್ರೆ ದೇವ್ರದೇ ಒಂದು ಸೂಪು, ಏನು ಮಾಡೋಕ್ಕಾಗಲ್ಲ. ನಾವೇನು ಬೊಮ್ಮೆ ಮಾಡಿ ಹೊಟ್ಟೆ ಇಕ್ಕೊಂಡಿರ್ತೀರಾ? ಹಾ ಏಯ್ ಸರೋಜಿ, ಯಾಕೆ ಹೇಳ್ತಾರ? ದಳ್ಬೇಡ ಕಲ್ದಿರಿರೋ. ಯಾವ್ದಾದ್ರೆ ಏನಂತೆ, ಮಗು ಬಣಂತೆ ಆರಾಮಾಗಿದ್ದೀರಲ್ಲ. ನಾನು ಅಂಬು ಜೊತೆ ಮಾತಾಡ್ದೇ ಇಲ್ಲ ನಂಗೆ ಕೂಡ. ಮಾತಾಡಿದ್ರೆ ಕೆಟ್ಬಿಡು, ಅಳ್ಬೇಡ ಕದಿರಿರೋ, ಅಳ್ಬೇಡ ಎದ್ದಳು ನಿಧಾನವಾಗಿ ಎದ್ದು ಬಂಡೆ ಕುತ್ಕೊಂಡು ನಡಿ ಹೋಗೋಣ ಊರ್ಕ. ಹ್ಞೂ ಇಲ್ಲಪ್ಪ ನಾನು ಬರಲ್ಲ. ಹ್ಞೂ ನಾನು ಬರಲ್ಲ, ನಾನು ಇಲ್ಲೇ ಇರ್ತೀನಿ. ಅಲ್ಲ ಅಮ್ಮನ ಒಬ್ಳೆ ಒದ್ಲಾಡ್ಬೇಕು. ಇವಳು ರಂಗಿನೂ ಏನು ಕೆಲಸ ಮಾಡಲ್ಲ ಏನೂ ಇಲ್ಲ. ನಾನು ಬಾಣ ಅಂತಂದ್ರೆ ಸುಮ್ಮನೆ ನಾ ಮಗುನ ಎತ್ಕೊಬೇಕು, ಅದಕ್ಕೆ ಸ್ನಾನ ಮಾಡಿಸ್ಬೇಕು, ಆಗಲ್ಲಪ್ಪ ನಾನು ಇಲ್ಲೇ ಇರ್ತೀನಿ. ನೀವು ಬೇಕಾದ್ರೆ ಹೋಗ್ರಿ, ಅಮ್ಮನ್ನ ಎರಡು ದಿವಸ ಇಲ್ಲೇ ಬಿಟ್ಬಿಟ್ಟು. ಸರೋಜಿ ಅತ್ಗೆ ಇಲ್ಲ ಬಾತ್ಗೆ ನಾನು ನೋಡ್ಕೊಂತೀನಿ ಬಾತ್ಗೆ, ಅತ್ತೆನೂ ಇರ್ತಾರಲ್ಲ ಬಾ. ರಂಗನಾಯ್ಕಿ ಇವಾಗ ಮುಂಚೆ ಇದ್ದಂಗಿಲ್ಲ ನಡಿ, ಇವಾಗ ಬದ್ಲಾಗೋಳೆ. ನಿಧಾನವಾಗಿ ಹಂಗೆ ಬಂಡೆ ಕೂತ್ಕೊಂಡು ಬಿಸಿಲಿದ್ದಂಗೆ ಊರು ಸೇರ್ಕೊಂಬಿಡೋಣ. ಇನ್ನು ಮಳೆ ಮರ ಬಂದತ್ವ. ಹ್ಞೂ ಇಲ್ಲಪ್ಪ ನಾನು ಬರಲ್ಲ, ನಾನು ಬರಲ್ಲ ಹೋಗು, ನಾನು ಇಲ್ಲೇ ಇರ್ತೀನಿ. ಹ್ಞೂ ಅಲ್ಲಿ ರೂಮಾಗ ಬರೀ ಸುತ್ತು ಕಿಟಕಿಗಳು, ಅದಕ್ಕೆ ರಕ್ಕಿಗ್ಲಿಲ್ಲ ಏನೂ ಇಲ್ಲ, ಊಸ್ ಗಾಳಿ ಹೊಡಿತಾ ಇದೆ, ಚಳಿಗಾಲ ಬೇರೆ. ಹೋಗು ಹೋಗು. ಓ ನಾಲ್ಕು ಗಂಟೆ ಆಗೋ ಮಂಜು ಬೀಳ್ತದೆ, ಚಳಿ, ಮಗುಕ್ಕೂ ಚಳಿ ನಂಗೂ ಚಳಿ, ನಾನು ಎಲ್ಲಿ ಬರೀಲಪ್ಪ. ಅಯ್ಯೋ ಬಾಮ್ಮ ಬಾ, ಅದಕ್ಕೆ ಬಟ್ಟೆಗೆ ಹಾಕ್ಸಿರ ಆಯ್ತು ಬಾ, ಗಾಳಿ ಬರಲ್ಲ ಏನು ಬರಲ್ಲ ಬಾರೆ, ಮೊದಲನೇ ಇರ್ಗೆ ಅಲ್ಲೇ ಇರಬೇಕು. ಹ್ಞೂ ನಾನು ಎಲ್ಲಿ ಬರಲ್ಲ ಹೋಗಮ್ಮ. ಹ್ಞೂ ನಾನು ಬರಲ್ಲ. ಇಲ್ಲಾಂದ್ರೆ ಮನ್ ತುಂಬ ಜನಗಳವ್ರೆ, ಮಗು ಅಳಪಟ್ಟಿಗೆ ಎತ್ಕೊಂತಾರೆ. ಅಲ್ಲಿ ಯಾರವ್ರೆ? ಇವಳು ತಾಟ್ ಕಡ್ಕೋಬೇಕಾದ್ರೆ ತಾಟ್ ಕಡೆ ಹೋಗ್ತಾಳೆ, ನೀನಿರೋದು ಒಬ್ಳು. ನಾನು ಬರಲ್ಲಮ್ಮ, ನಾನು ಇಲ್ಲೇ ಇರ್ತೀನಿ. ಸರೋಜತ್ಗೆ ಬಾತ್ಗೆ ಬಾ, ಮೊದಲನೇದು ಬಾಣಂತನ ಅಲ್ಲಿ ಊರಾಗೆ ಆಗ್ಬೇಕಂತೆ ಬಾ. ಹ್ಞೂ ಇವಳು ಒಂದು ಡಜನ್ ಮಕ್ಕಳು ಎತ್ಬಿಟ್ಟವಳೆ, ಇವಳಿಗೆಲ್ಲ ತಿಳಿದು. ನನ್ನ ಮಾತು ಕೇಳಿ ಬಾರೆ ಹೋಗೋಣ ನಾವು ಎದುರ ಮೇಲ್ಕ. ಮತ್ತೇನು ಹೇಳ್ತಾಳೆ ಅಂಬು ಜೊತೆ ಕರ್ಕೊಂಡೋಗ್ರಮ್ಮ ಅಂತ, ನಿಂದೇನಿಲ್ಲೇ? ಹ್ಞೂ ಆಯಮ್ಮನ ಹೇಳ್ಬಿಟ್ರೆ ಆಗ್ಬಿಡ್ತದೆ, ಆಯಮ್ಮನ ಮಾತೇ ನಿಮ್ಮ ಮನೆಗೆ ನಡೀತದ. ನಮ್ಮ ಮಾವನ್ ಹೇಳ್ಬೇಕು, ನೀನು ಕರ್ಕೊಂಡೋಗ್ಬೇಕು. ನಮ್ಮ ಮಾವನ್ ಕೇಳು, ಹ್ಞೂ ಕರ್ಕೊಂಡೋಗಮ್ಮ ಅಂತಂದ್ರೆ ಬರ್ತೀನಿ. ಎತ್ತೋದ್ ನಿಮ್ಮ ಮಾವನ ಅಲ್ಲೇ ರೂಮಾಗ ಅವನೇನ ಹೋಗಿ ಕೇಳೋಗು. ಅಯ್ಯಪ್ಪನ ಹ್ಞೂ ಕರ್ಕೊಂಡೋಗಮ್ಮ ಅಂತಂದ್ರೆ ಬರ್ತೀನಿ. ಆಯಮ್ಮನ ಮಾತೇನು ಕೇಳ್ತೀನಿ, ನೀನು ಹೋಗು, ಆಯಮ್ಮಂದೇನು ನಡೆಯಲ್ಲ. ಹಂಗಾದ್ರೆ ನಿಮ್ಮ ಮಾವನ್ ಹೋಗು ಅಂತಂದ್ರೆ ಬರ್ತೀನಿ. ಹ್ಞೂ ಬರ್ತೀನಿ. ಶಾಂತಪ್ಪ, ಸಾವಿತ್ರಿ ಕಾಫಿ ಕೊಡು, ಕುಡಿಯೋಗಪ್ಪ. ಹೋಗಮ್ಮ ರಂಗನಾಯ್ಕಿ ಕುಡಿಯೋಗು. ಏನಂತವಳಮ್ಮ ಮಗಳು? ಅದೇ ಅದಕ್ಕೆ ಊರಿಗೆ ಕರ್ಕೊಂಡು ಹೋಗೋಣ ಅಂತ. ಶಿವಣ್ಣ ಎತ್ತೋದ್ನಕ್ಕೆ ಅಪ್ಪನ ತೋಟ ಕಡೆ ಏನೋ ಹೋಗಿರ್ಬೇಕಮ್ಮ. ಅಪ್ಪನ ಹೇಳಿದ್ನಮ್ಮ ಕಳ್ಸಕ್ಕಾಗಲ್ಲ ಅಂತ. ಬೇಡ ಇಲ್ಲೇ ಇರ್ಲಿ, ಅಲ್ಲಿ ಯಾರು ನೋಡ್ಕೊಂಡವ್ರಿಲ್ಲ, ಚೆನ್ನಾಗಿ ಮುಂದೆ ಬೇಕಾದ್ರೆ ಒಂದೆರಡು ದಿವಸ ಇಲ್ಲೇ ಇರ್ಲಿ ಅಂತ ನಂಗೆ ಕೂಡ ಹೇಳವನೆ. ನೀನು ಒಂದ್ಸರಿ ಕೇಳು. ನಾನು ಕೂಡ ಅನ್ನು ಇವಳು ಎದುರುಗನು ಅನ್ನು ಬೇಡ ಅಂತ. ಕೂದಲೆಲ್ಲ ಗಾಳಿಗೆ ಬಿಡಬೇಡ, ಒಚ್ಕೊಳ್ಳ ತುಂಬಾ ಕೂದಲು ಗಾಳಿಗೆ ಬಿಡ್ಕೂಡ್ದು. ಇವಳು ಎದುರುಗನೆ ಅಂದಿದ್ದಮ್ಮ, ಇವಳು ಏಕೇನು ಮುಚ್ಚಿ ಮರ ಹೇಳಿಲ್ಲ, ಕೇಳ ಅವಳನ್ನ ಹೇಳಿದ್ದು ಬೇಡ ಅಂತ. ಇವಾಗ ಅಂಬು ಜೊತೆಗೆ ಕರ್ಕೊಂಡೋಗು ಕರ್ಕೊಂಡೋಗು ಅಂತವಳೆ. ಅಯ್ಯೋ ಅವಳ ಕೈ ಇವಳ ಗಂಡು ಮಗು ದೆವ್ವ ಹಿಡ್ದದಮ್ಮ, ಇವಳು ನಂಗೆ ಗಂಡು ಮಗು ಆಗಿಲ್ಲ ಅಂತ ಇವಳು, ಹಾ ಹೆಣ್ಣು ಮಗು ಹುಟ್ಟದೆ ಅಂತ ಅವಳು. ಯಾರು ನೋಡೋಣ ಯಾರನ್ನ ಬಿಟ್ಟಾನ ಹೋಗಮ್ಮ, ಇದೊಂದು ತಲೆನೋವಾಗೋದ್ ನಂಕ. ಇವಳು ಅದೇನೇ ಅದಾರಿಕೊಂಡವಳ ಏನೋ, ಇನ್ನ ಹಾಲು ಕೂಡ ಬಿದ್ದಿಲ್ಲ. ಬೆಳಗ್ಗೆಯಿಂದ ಮೂರ್ನಾಲ್ಕು ಕಿತ ಸಾವಿತ್ರಿ ಕುಡ್ಸೋಳ ಹಾಲು, ಇನ್ನ ಹಾಲು ಬಿದ್ದಿಲ್ಲ. ಹಾಲು ಬಿದ್ದಿಲ್ಲ ಅದೇನತ್ ಹಿಂಗೆ ಹೇಳ್ತಾ ಇದೀಯಾ? ಹಾ ಮನ್ಸಾಗ ಅದೇನು ಬೈಕಿಗೆ ಇಕ್ಕೊಂಡವಳ, ಯಾರು ತಿಳಿದ್ವ? ಮಗು ಕಾಲು ಬಿದ್ದಳಿಗೆ ಯಾವಾಗ ನೋಡು ಮಕ ಹಿಂಗೆ ಇಕ್ಕೊಂಡಿರ್ತಾಳೆ, ನಗ್ನಗ್ತಾ ಇದ್ರಲ್ಲ.
ಇವಾಗ ಶ್ರೀಮಂತ ಮಾಡು ಮಾಡು ಅಂತವಳೆ, ಇವಾಗ ಶ್ರೀಮಂತ ಮಾಡಕ್ಕಾಗ್ತದಾ? ಎಲ್ಲ ಇದೇ ಮನ್ಸ ಇಟ್ಕೊಂಡಿದ್ದಂಗವಳೆ, ಅದಕ್ಕೆ ಹಾಲು ಬೀಳ್ತಿದ್ ಮಗುಕ. ಹಾ ಏ ಎದ್ಬಿಟ್ಟನೆ ಎದ್ಬಿಟ್ಟ? ಇಲ್ಲ ನಾನು ಅಜ್ಜಿ ಬಂದಿದ್ದೀನಿ, ಅಜ್ಜಿ ಊರಿಂದ. ಇಲ್ಲಡಮ್ಮ ನಿಮ್ಮ ಅಜ್ಜಿ ಬಂದಿದ್ದೀನಿ ಚೆನ್ನಮ್ಮನು. ನಡೀರಿ ಊರ್ಕೋಗೋಣ ಊರ್ಕೋಗೋಣ ನಡೀರಿ. ಅಯ್ಯೋ ಅದೇ ನಮ್ಮ ಮಗು ನಿಂಗೆ ಸಾಕಿದ್ಯಲ್ಲೇ, ಕೈ ಇಷ್ಟಪ್ಪ ಕಾಲಿಷ್ಟಪ್ಪ. ಹಾ ಅಯ್ಯೋ ಚೆನ್ನಾಗಿ ತಿನ್ನೋಳಮ್ಮ, ಅದೇನ್ ಕತೆನೋ ಅದೇನೋ. ಬಜ್ಜಿ ಬೇಕಾ ನಿಂಗ? ಬಜ್ಜಿ ಬೇಕಾ ಬಜ್ಜಿ ಬೇಕಾ? ಓಹೋ ಇದಕ್ಕೆ ಆಕಳಿಗೆ ಎಲ್ಲ ಬರ್ತದಮ್ಮ, ಆಕಳಿಗೆ ಎಲ್ಲ ಬರ್ತದೆ, ಇದಕ್ಕ ಆಕಳಿಗೆ ಎಲ್ಲ ಬರ್ತದೆ. ನಗು ನೋಡು, ನಗುವ ನಗುವ ಹೆಂಗ್ ನಗಿತದೆ ನಗುವ. ಹೋಗಮ್ಮ ನಿಮ್ಮ ಅಮ್ಮನ ಹತ್ರ ಪಚ್ಚ ಪಚ್ಚ ಹೋಗಿ ಬೆಚ್ಚ ಪಚ್ಚ ಹೋಗು. ಒಚ್ಚೆ ಮಗು ರುಗ್ಗಚ್ಚೆ ಬೆಚ್ಚಗೆ ಒಚ್ಚೆ ಮಗುಕ. ಇರಮ್ಮ ಸಾವಿತ್ರಿ ಕೂಗ್ತೀನಿ ಇರು. ನೀನ್ ಏನೇನೋ ಹೇಳ ಸರೋಜ, ನಿನ್ ಮನ್ಸು ಸರಿಲ್ಲ ಅಲ್ಲ. ಹೇಳಕ್ಕಂದ್ರೆ ಹಾಲು ಕುಡ್ಸಕ್ ಹಾಲಿಲ್ಲ ಅಂತಂದ್ರೆ ಇನ್ನೆಂತ ಉದ್ದೇಶ ಇರಬೇಡ ನಿನ್ ಮನ್ಸಾಗ. ಹಾ ಬಮ್ಮ ಎತ್ಕೊ ಬಾ ಮಗುನ್ ಬಾ, ಹಾಲನ್ ಕುಡ್ಸ್ ಬಮ್ಮ. ಏಯ್ ಪುಟ್ಗೌರಿ ಪುಟ್ಗೌರಿ, ಹೋಗಿ ನಗಿತದಮ್ಮ ಇದೆ ನನ್ ಬಂಗಾರ ಕಂದ, ನಗಿತದಮ್ಮ ನಗಿತದೆ. ಬಮ್ಮ ಬಜ್ಜಿ ಕುಡಿತೀನಿ ಬಾ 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 ಬಜ್ಜಿ ಕುಡಿಸ್ತೀನಿ ಬಮ್ಮ, ಬಜ್ಜಿ ಕುಡಿ ಅಂತೆ. ಅಲ್ಲೇ ಶೆಂಡಾಳಿ ಅವಳೆ ಹಾಲು ಕುಡ್ಸಿದ್ರೆ ಅವಳ ಮಗು ಆಗ್ತದೆ, ಅವಳು ನಮ್ಮ ಅಮ್ಮ ಅಂತದೆ, ನೀನೇನಂತದೆ ನಮ್ಮ ಅಮ್ಮ ಅಂತ? ನಿನ್ನದೇ ಅಲ್ಲಿ ಕುಡ್ಸ್ಬೇಕಾಗಿರೋದು, ಅವಳದೇ ಅಲ್ಲ ಅಲ್ಲೇ. ನಿನ್ ಮತ್ತದೋಗ ಹೇಳಮ್ಮ, ನಿನ್ನ ಹತ್ರ ಕಾಲದಿಂದ ಇದೇ ರಾಮಾಯಣ ಆಗೋಯ್ತು ತನಕ. ಅದ್ಯಾವಪ್ಪನ ದೇವಸ್ಥಾನಕ್ಕನ ಹೋಗಿ ಬರ್ತೀನಿ ತಡಿ. ಮಾವು ಹಾಲು ಬೀಳಿಲ್ಲ ಅಂತಂದ್ರೆ ನಾನು ಏನು ಮಾಡ್ಲಿ ಹೇಳು ನೀನೇ? ಅದ್ಗೆ ಅದ್ಗೆ ಯಾಕ ಮಚ್ಚನಮ್ಮ ದೊಡ್ಡವನ್ ಕಂಗೆ ಹೇಳತ್ಗೆ, ಇನ್ನು ಇದು ನಾನು ಒಬ್ಬಳಿಗೆ ಬಂಡಿ ಕಟ್ಟೋದೇನೋ. ಅದ್ಯಾವಪ್ಪನ ದೇವಸ್ಥಾನಕ್ಕಂಗೆ ಸೈಕೋಲ ಕರ್ಕೊಂಡು ಹೋಗಿ ಬರ್ಲಿ, ಅಲ್ಲಿ ಪೂಜೆನ ಮಾಡಿಸ್ಕೊಂಬತ್ತೀನಿ. ನಮ್ಗೇನು ಅಂಟಿಲ್ಲಲ್ಲ, ನಿಮ್ಗೆ ಅಲ್ಲ ಅಂಟಿರೋದು. ಅವನ ಹತ್ರ ದೂರದಾಗ ನಿಂತ್ಕೊಂಡ್ರೆ ನಾನು ಪೂಜೆನ ಮಾಡಿಸ್ಕೊಂಬತ್ತೀನಿ. ಹಾಲಾಗಿಲ್ಲ ಅಂತಂದ್ರೆ ಮಗುಕ್ಕೆ ಹೆಂಗತ್ಗೆ? ಹಾ ಅಯ್ಯೋ ನಾನು ಆ ಮಾತೆ ಮರ್ತೋಗ್ಬಿಡ್ತೀನಿ ನೋಡಮ್ಮ. ಹ್ಞೂ ಹೌದು, ಇವ್ರನ್ನ ಕಳ್ಸಿ ಇದು ದೇವಸ್ಥಾನದೊಳಗೆ ಹೋಗಂಗಿಲ್ಲಲ್ಲ ಅಂಟಲ್ಲ. ಹ್ಞೂ ಬಾಮ್ಮ, ದೊಡ್ಡವ್ರ ಕಂಗೆ ಹೇಳ್ತೀನಿ, ಹೋಗಿ ಬರಿಯ ಬಾ, ಹೋಗಂಗೆ ಪೂಜೆನ ಮಾಡಿಸ್ಕೊಂಬರಿಯ. ಅವ್ನು ತೋಟದ ಬೇರೆ ಹೋದ್ನಂತೆ, ಚಿಕ್ಕೊಂಡ್ ಕೇಳ್ತೀನಿ ಬಾ, ಹೋಗಿ ಕರ್ಕೊಂಡು ಹೋಗ್ಬಿಟ್ಟು ಬರ್ತಾನೆ. ಹ್ಞೂ ದಾರಾಗ ಹೋಗೋಗಿ ಎಲ್ಲಾನು ಎತ್ತಿಗೆ ಹಾಕ್ಬಿಡ್ಲಿ. ಓ ಇಲ್ಲ ಬಾರೆ, ಓ ಏನೋ ಅವನ್ಕೇನು ತಿಳಿಯಲ್ಲ, ಬಾಮ್ಮ ಹೋಗಿ ಅಂತೆ. ಚಿಕ್ಕೋನ್ ಎಲ್ಲಾನು ಕೂಗ್ತೀನಿ ತಡಿ. ಅದಕ್ಕೆ ನಾನು ಹೇಳಿದ್ದು, ಇಲ್ಲಿ ಒಬ್ರಂದ್ರೆ ಒಬ್ರು ಅವ್ರೆ ನೋಡು, ಎಲ್ಲದಕ್ಕೂ ಕಾಯ್ಕೊಂತಾರೆ. ಅಲ್ಲಿ ಯಾರಿರ್ತಾರೆ? ಅಣ್ಣ ಒಬ್ಬನು ಒದ್ಲಾಡ್ಬೇಕು, ಆ ಕಡೆ ತೋಟ ಕಡೆ ನೋಡ್ಕೊಬೇಕು, ಈ ಕಡೆ ಮನೆಗೆ ದನಗಳು ಅವು ಇವು ಎಲ್ಲ. ನೀನು ಇಲ್ಲಿ ಮನೆ ತುಂಬ ಜನ ಅವ್ರೆ, ಒಬ್ರಂದ್ರೆ ಒಬ್ರು ನೋಡ್ಕೊಂತಾರೆ ಅಂತ ನಿಂಗೆ ಅರ್ಥ ಆಗಲ್ಲ ನಾನು ಹೇಳೋದು. ನೀ ಅಲ್ಲಿ ಹಿಂಗೆ ಆದ್ರೆ ಏನು ಮಾಡ್ತೀಯಾ? ಏನು ಮಾಡ್ತೀಯ ಹೇಳು? ಇಲ್ಲಿ ದೊಡ್ಡತ್ತೇನೋ ಅವಳೆ, ಚಿಕ್ಕತ್ತೇನೋ ಅವಳೆ, ಎಲ್ಲ ನೋಡ್ಕೊಂತಾರೆ. ಒಂದೆರಡು ದಿವಸ ಇಲ್ಲೇ ಇರಮ್ಮ ನೀನು, ಅಲ್ಲಿಗೆ ಬೇಡ. ಮೂರು ತಿಂಗಳು ತುಂಬಿದ್ಮೇಲೆ ಬೇಕಾದ್ರೆ ಹೋಗೋಣ, ಒಂದು ತಿಂಗಳು ಇದ್ಬಿಟ್ಟು ಬರ್ತೀನಿ. ಏನೇನು ಮಾಡ್ತೀಯ ಮಾಡಮ್ಮ, ಹೋಗೋದು ಇರೋದು ಅದೆಲ್ಲ ಬಿಡು. ಇವಾಗ ಹಾಲು ಹೇಳು, ಅವಳು ಕುಡ್ಸಿದ್ರೆ ಅವಳ್ದಾಯ್ತು ಮಗು, ನಿಂದಾತದ? ಹಾಂ ಅದು ಬೀಳ್ದಿದ್ದಕ್ಕೆ ನಾನೇನಮ್ಮ ಮಾಡ್ಲೆ? ನನ್ನೊಳೆ ನಿಷ್ಠುರ ಮಾಡ್ತೀಯಲ್ಲ ನೀನು. ಮುಂದುವರಿಯುವುದು.